ಸುಳ್ಳಿಗೆ ಏನಾದ್ರು ಒಬ್ಬರು ಓನರ್ ಇದ್ದಾರೆ ಕರ್ನಾಟಕದಲ್ಲಿ ಅದು ಹೊರ್ತೂರ್ ಪ್ರಕಾಶ್ ಅದಕ್ಕೆ ಚೇರ್ಮನ್ ಮಾಡ್ಬೋದು ಪರವಾಗಿಲ್ಲ ತೊಂದರೆ ಏನೂ ಇಲ್ಲ ಸುಳ್ಳಿಗೆ ಚೇರ್ಮನ್ ಒರ್ತೂರ್ ಪ್ರಕಾಶ್ ಅವ್ರನ್ನ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ ಒರ್ತೂರ್ ಪ್ರಕಾಶ್ ಒಂದು ಮನೆ ಬಂದ್ಬಿಟ್ಟು ಬಾಡಿಗೆ ಮನೆ ಸಂಜೆ ನಗರದಲ್ಲಿ ತಗೊಳ್ತೇನೆ ಅದನ್ನ ಸ್ವಂತ ಮನೆ ಅಂದ್ಬಿಟ್ಟು ದೊಡ್ಡ ಗ್ರೂಪ್ ಪ್ರವೇಶ ಮಾಡಿ ಎಲ್ಲರನ್ನೂ ಕೊಟ್ಟು ಪೂಜೆಗಳು ಮಾಡಿ ಏ ತೊಗೊಂಡ್ಬಿಟ್ಟಿನ ಅಂತ ಹೇಳ್ತಾರೆ ನಿಮ್ಗೆ ಯಾರಿಗಾದ್ರು ಬೇಕಂದ್ರೆ ದಯವಿಟ್ಟು ಡಾಕ್ಯುಮೆಂಟ್ ಕಳ್ಸಿಕೊಡ್ತೀನಿ ಪಾಪ ಮನೆ ಬಾಡಿಗೆ ಕೊಟ್ಟಿರೋರಿಗೆ ಐದು ವರ್ಷ ಅವ್ರಿಗೆ ಬಾಡಿಗೆ ಕೊಡದೆ ಅವ್ರನ್ನ ಥ್ರೆಟ್ನಿಂಗ್ ಮಾಡಿ ಅವ್ರಿಗೆ ಹಿಡಿಯೋರು ಕಾಟ ಕೊಟ್ಟಿದ್ದಾರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಇದೆ ಕೋರ್ಟ್ ಅಲ್ಲಿ ಕೇಸ್ ಹಾಕಿರೋ ಡಾಕ್ಯುಮೆಂಟ್ಸ್ ಇದೆ ಇವಾಗ ಲಾಸ್ಟ್ಗೂ ಕೋರ್ಟ್ ಅಲ್ಲಿ ಕೇಸ್ ಆಗಿ ಕೋರ್ಟ್ ಅಲ್ಲಿ ತೀರ್ಮಾನ ಆಗಿ ಇವಾಗ ಅವ್ರನ್ನ ಮನೆಯಿಂದ ಆಚೆ ಹಾಕಿಬಿಟ್ಟಾರೆ ಇವಾಗ ಇವಾಗ ಬೇರೆ ಮನೆ ಹೋಗ್ತಾ ಇರ್ಬೇಕು ಇವಾಗ ಸುಫ್ಟ್ ಮಾಡಿ ಟೈಮ್ ಕೊಟ್ಬಿಟ್ಟಿದ್ದಾರೆ ಹಾಕೋದಕ್ಕೆ ಈ ತರ ಅದ್ನು ಸುಳ್ಳುಗಾರು ಸಿ ಎಂ ಆರ್ ಶ್ರೀನಾದ್ ಬಗ್ಗೆ ನಾವೆಲ್ಲಾದವ್ರ ಹೆಸರು ತಿವಣ್ಣ ಸಿ ಎಂ ಸಿಹ ನಾವು ಹೇಳ್ತೀವಿ ಈಸ್ ಎ ಒಳ್ಳೆ ಮನುಷ್ಯ ನಾವು ಯಾರು ಇವಾಗ ನಮ್ಮ ಆಪೋಸಿಷನ್ ಪಾರ್ಟಿ ಆದ್ರೂ ನಾವು ಅವ್ರ ಮೇಲೆ ಆರೋಪಗಳಿದ್ರೆ ಆರೋಪಗಳು ಮಾಡ್ತೇವೆ ಇಂತಾಗ್ ಮಾಡಿದ್ರು ಅಂತ ಸಿ ಎಂ ಆರ್ ಶ್ರೀನಾಥ್ ಒಳ್ಳೆ ಮನುಷ್ಯ ಸಿ ಎಂ ಆರ್ ಶ್ರೀನಾಥ್ ನ ವಶೀಕರಣ ಮಾಡ್ಕೊಂಡ್ ಪಾಪ ಇವಾಗ ಸಿ ಎಂ ಆರ್ ಶ್ರೀನಾಥ್ ನ ಹಾಲ್ ಮಾಡ್ತಾವ್ರೆ ನನಗೆ ಸಿ ಎಂ ಆರ್ ಶ್ರೀನಾಥ್ ತುಂಬಾ ಕ್ಲೋಸ್ ನನಗೆ ತುಂಬಾ ಆತ್ಮೀಯರು ನನ್ನ ಸ್ವಂತ ಅಣ್ಣ ತರ ನೋಡ್ತೀನಿ ನಾನು ಅವ್ರನ್ನ ನಾವು ತುಂಬಾ ಆತ್ಮೀರ ಇದ್ರು ನನ್ನ ಸ್ವಂತ ಅಣ್ಣ ತರ ನೋಡ್ತೀನಿ ಅವ್ರನ್ನ ಆದ್ರೆ ಅವ್ರನ್ನ ವರ್ಷಿನ ಮನೆ ಬಾಡಿಗೆ ತಗೊಂಡು ಬಾಡಿಗೆ ಕಟ್ಟುವೆ ಅವ್ರನ್ನ ಆಚೆ ಹಾಕಿದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಅಂತ ನೀವೇ ಹೇಳಿ ಇಂಥ ಮನುಷ್ಯನ ನಾವ್ ನಂಬೋದ ಬೇಕಂದ್ರೆ ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ನಿಮ್ಗೆ ಇವಾಗ ಯಾರಿಗಾದರೂ ಒಬ್ಬರು ಫಾರ್ವರ್ಡ್ ಮಾಡ್ತೀನಿ ಮುಂದೆ ನಾನು ನಿಮಗೆ ಫಾರ್ವರ್ಡ್ ಮಾಡ್ತೀನಿ ಆ ಡಾಕ್ಯುಮೆಂಟ್ಸು ನಿಮಗೆ ಫಾರ್ವರ್ಡ್ ಮಾಡ್ತೀನಿ ಬೇಕಾದ್ರೆ ಎಲ್ಲರಿಗೂ ಊರಲ್ಲಿ ತೋರಿಸ್ತೀನಿ ನೀವು ನಿಮ್ಗೆ ಮಾಡ್ತೀನಿ ಎಲ್ಲ ಡಾಕ್ಯುಮೆಂಟ್ಸ್ ನಿಮಗೆ ಫಾರ್ವರ್ಡ್ ಮಾಡ್ತೀನಿ ಕರ್ಟಿಂದ ಆದೇಶ ಹಾಕಿ ಆಚೆ ಹಾಕಿದ್ದಾರೆ ಇವಾಗ ಇದು ಯಾವ ನ್ಯಾಯ ನೀವ್ ಹೇಳಪ್ಪ ದೊಡ್ಡವರು ಇದೀರ ನಾನು ನೀವ್ ಹೇಳ ನ್ಯಾಯ ಅದು ಈ ಥರ ಮಾಡ್ತಾರೆ ಸುಳ್ಳಿಗೆ ಏನಾದ್ರು ಒಬ್ಬರು ಓನರ್ ಇದ್ದಾರೆ ಕರ್ನಾಟಕದಲ್ಲಿ ಅದು ವರ್ತೂರ್ ಪ್ರಕಾಶ್ ಅದಕ್ಕೆ ಚೇರ್ಮ್ಯಾನ್ ಮಾಡ್ಬೋದು ಪರವಾಗಿಲ್ಲ ತೊಂದ್ರೆ ಏನೂ ಇಲ್ಲ ಸುಳ್ಳಿಗೆ ಚೇರ್ಮ್ಯಾನ್ತೂರ್ ಪ್ರಕಾಶ್ ಅವ್ರನ್ನ ಮಾಡಬಹುದು ಅಂತ ನನ್ನ ಅಭಿಪ್ರಾಯ ಮಾತು ಇನ್ನೊಂದು ದುಡ್ಡು ವಾಪಸ್ ಕಲೆಕ್ಟ್ ಮಾಡ್ತಾರೆ ಮೊನ್ನೆ ಡೈರಿ ಎಲೆಕ್ಷನ್ ಅಲ್ಲಿ ಇದೆ ರಮೇಶ್ ನದಿದ್ರು ರಮೇಶ್ ಇದೆ ರಮೇಶ್ ಅವರು ಡೈರಿ ಎಲೆಕ್ಷನ್ ನಿಂತಿದ್ರು ಇವ್ರ ವಿರುದ್ಧವಾಗಿ ವರ್ತೂರ್ ಪ್ರಕಾಶ್ ಸಿಎಂ ಆರ್ ಶ್ರೀನಾಥ್ ಇನ್ನೊಬ್ಬರನ್ನ ಜದಗಟ್ಟ ಕೃಷ್ಣಣ್ಣ ಅಂತ ಹೇಳಿ ನಮ್ಮವ್ರನ್ನೊಬ್ರು ನಿಲ್ಸಿದ್ರು ಎಲೆಕ್ಷನ್ ಮುಂಚೆ ಬಂದು ದುಡ್ಡು ಕೊಟ್ಟರು ಎಲೆಕ್ಷನ್ ಆದ್ಮೇಲೆ ನಮ್ ಕ್ಯಾಂಡಿಡೇಟ್ ಸೋತಿದೆ ಅಂತೇಳಿ ಮನೆ ಮನೆಗೆ ಹೋಗಿ ವಸೂಲ್ ಮಾಡಿದ್ರು ಇಂತ ಗಿರಾಕಿಗಳು ಇವ್ರ ಬಗ್ಗೆ ನಾವು ಮಾತಾಡಿದಷ್ಟು ಮಾತಾಡೋದಷ್ಟು ನಂಬ ಇವತ್ತು ಆಗ್ತದೆ ಈಗ ಇನ್ನೊಂದು ಒಳ್ಳೇದಾಗಲಿಲ್ಲ ಎಲ್ರಿಗೂ ನಮಸ್ಕಾರ